ಕೋಲಾರದಲ್ಲಿ ಟೊಮ್ಯಾಟೋ ಬೆಳೆದ ರೈತನಿಗೆ ಮಹಾ ಮೋಸ ಆಗಿದೆ. ನಕಲಿ ಟೊಮ್ಯಾಟೊ ಸಸಿಗಳಿಂದ ರೈತನಿಗೆ ನಾಲ್ಕು ಲಕ್ಷ ರೂಪಾಯಿ ನಷ್ಟ ಆಗಿದೆ. ವದಲವಾಡಿ ಗ್ರಾಮದ ರೈತ ಮಾಣಿಕ್ಯ ಬೆಳೆದಂತಹ ಟೊಮ್ಯಾಟೊ ಗದ್ದೆ ಕಣ್ಣೂರು ಗ್ರಾಮದ ನರ್ಸರಿಯಿಂದ ಸಸಿ ತಂದಿದ್ದ ರೈತ ಫಸಲಿನ ಜೊತೆ ಕೊಳೆತ ಟೊಮ್ಯಾಟೊ ಕಂಡು ರೈತನಿಗೆ ಶಾಕ್ ಆಗಿದೆ. ಮೊದಲ ಬಾರಿ ಕೋಲಾರದಲ್ಲಿ ಈ ರೀತಿ ವಿಚಿತ್ರ ಬೆಳೆ ಪತ್ತೆಯಾಗಿದೆ. ಹೊಲದ ಪ್ರತಿ ಗಿಡದಲ್ಲೂ ಇಂತಹ ವಿಚಿತ್ರ ಟೊಮ್ಯಾಟೊ ಬೆಳೆದಿದೆ. ವೈರಸ್ ಬಂದಿದೆ ಅಂತ ಹೇಳಿ ನರ್ಸರಿ ಮಾಲೀಕ ನಾಪತ್ತೆಯಾಗಿದ್ದು ಸೂಕ್ತ ಪರಿಹಾರ ಕೊಡಿಸಿ ಅಂತ ರೈತ ಈಗ ಮನವಿ ಮಾಡ್ತಾ ಇದ್ದಾರೆ. ಒಂದು ಮುಕ್ಕಾಲು ಎಕರೆಯಲ್ಲಿ ಬೆಳೆದಿರುವಂತಹ ಟೊಮ್ಯಾಟೊ ಇದು. ಫಸಲು ಬಂದ ಬಳಿಕ ರೈತ ಶಾಕ್ ಆಗಿದ್ದಾರೆ.
ಕೋಲಾರ ಜಿಲ್ಲೆಯ ರೈತನ ಪರಿಸ್ಥಿತಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂಥ ರೀತಿಯಾಗಿದೆ. ಯಾಕಂದರೆ ಒಂದು ಕಡೆ ಮಳೆರಾಯ ಕೈ ಕೊಟ್ಟರೆ ಮತ್ತೊಂದು ಕಡೆ ಬೆಳೆಯೂ ಸಹ ಈಗ ಕೈ ಕೊಡ್ತಾ ಇರ್ತಕ್ಕಂಥದ್ದು. ಕಷ್ಟನೋ ಸುಖನೋ ನಾವು ಬೆಳೆ ಬೆಳಿಬೇಕು ಅಂತ ಅನ್ನದಾತ ಕಷ್ಟಪಡ್ತಾ ಇದ್ದರೆ, ಮತ್ತೊಂದೆಡೆ ಈಗ ನರ್ಸರಿಯ ಒಂದು ಫಾರ್ಮ್ ಓನರ್ ಏನಿದ್ದಾರೆ ಅವರು ಕೂಡ ಈಗ ಮೋಸ ಮಾಡಿರ್ತಕ್ಕಂಥ ಆರೋಪ ಸಹ ಈಗ ಕೇಳಿಬಂದಿದೆ. ನಾನೀಗ ಕೋಲಾರ ತಾಲೂಕಿನ ಹೊದಲವಾಡಿ ಅನ್ನುವಂತಹ ಗ್ರಾಮದಲ್ಲಿದ್ದೇನೆ. ನೀವು ಗಮನಿಸ್ತಾ ಇದ್ದೀರಾ, ಸುಮಾರು ಒಂದು ಮುಕ್ಕಾಲು ಎಕರೆಯ ಪ್ರದೇಶದಲ್ಲಿ ರೈತ ಮಾಣಿಕ್ಯ ಅನ್ನೋರು ಕೂಡ ಇಲ್ಲಿ ಟೊಮೊಟೊ ಬೆಳೆಯನ್ನು ಬೆಳೆದಿದ್ರು. ಮಾರುಕಟ್ಟೆಯಲ್ಲಿ ಟೊಮೊಟೊಗೆ ಉತ್ತಮವಾದಂತಹ ಬೆಳೆ ಬೆಲೆ ಸಹ ಇದೆ. ಆದರೆ ಒಂದು ರೀತಿಯಾಗಿ ಈ ಒಂದು ಟೊಮೊಟೊವನ್ನು ನೋಡ್ತಾ ಇದ್ರೆ ಬಹಳಷ್ಟು ವಿಚಿತ್ರವಾಗಿ ಬಂದಿರತಕ್ಕಂಥದ್ದು. ಟೊಮೊಟೊ ಒಂದು ಟೊಮೊಟೊದಲ್ಲಿ ಮೊಳಕೆ ಬಂದು ಯಾವುದೇ ರೀತಿಯಾದಂತಹ ಪ್ರಯೋಜನಕ್ಕೆ ಬಾರದ ರೀತಿಯಲ್ಲಿ ಆಗಿದೆ. ಕೇವಲ ಒಂದೆರಡು ಗಿಡಗಳಲ್ಲಿ ಅಥವಾ ಒಂದೆರಡು ಕಡೆಗಳಲ್ಲಾದರೆ ಪರವಾಗಿಲ್ಲ, ಸಾಕಷ್ಟು ಕಡೆಗಳಲ್ಲೂ ಕೂಡ ಈ ರೀತಿಯಾಗಿ ಮೋಸ ಆಗಿರ್ತಕ್ಕಂತಹ ಆರೋಪ ಕೂಡ ಕೇಳಿಬಂದಿದೆ. ಇದಕ್ಕೆ ಕಾರಣ ನರ್ಸರಿಯ ಓನರ್ ಅನ್ನುವಂತಹ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಕೋಡಿಕಣ್ಣೂರು ಅನ್ನುವಂತಹ ಗ್ರಾಮದಲ್ಲಿರ್ತಕ್ಕಂಥ ನರ್ಸರಿಯಲ್ಲಿ ರೈತ ಮಾಣಿಕ್ಯ ಅನ್ನೋರು ಈ ಒಂದು ಗದ್ದೆ ಕಣ್ಣೂರು ಪ್ರದೇಶದಲ್ಲಿ ಏನು ಒಂದು ನರ್ಸರಿ ಇದೆ, ಆ ಒಂದು ನರ್ಸರಿಯಲ್ಲಿ ಈ ಒಂದು ಸುಮಾರು ಮೂರ್ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಈ ಒಂದು ಬೆಳೆಯನ್ನು ಹಾಕ್ತಾರೆ. ಎಲ್ಲ ಬೇರೆ ಜಾತಿಯ ಏನು ಫಸಲೇನು ಬರುತ್ತೆ ಅದೇ ರೀತಿಯಲ್ಲಿ ಬರುತ್ತೆ ಎನ್ನುವಂತಹ ನಿರೀಕ್ಷೆ ಇತ್ತು. ಆದರೆ ಆರಂಭದಲ್ಲಿ ರೈತನಿಗೆ ಗೊತ್ತಾಗಿಲ್ಲ. ಈಗ ಈಗ ಮಾರುಕಟ್ಟೆಗೆ ಹಾಕೋದಕ್ಕೆ ಸ್ಯಾಂಪಲ್ ಬೆಳೆಯನ್ನು ಕೀಳೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ರೈತನ ಪರಿಸ್ಥಿತಿ ಎಷ್ಟು ಶೋಚನೀಯ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ರೈತರೇ ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್, ಇದು ಯಾವತ್ತು ಹಾಕಿದ್ರಿ, ಎಷ್ಟು ಖರ್ಚು ಮಾಡಿದ್ದೀರಾ, ಏನು ಹೇಳ್ತಾ ಇದ್ದಾರೆ ಓನರ್ ಇವಾಗ?
ಸರ್, ಇದು ಎರಡೂವರೆ ತಿಂಗಳಾಯ್ತು ಸರ್ ಹಾಕಿ. ಈಗ ಸ್ಯಾಂಪಲ್ ಅಷ್ಟೇ ಬಂದೈತೆ ಸರ್. ಈಗ ಕಿತ್ಕೊಂಡು ಹೋಗೋಕೆ ಇಲ್ಲ, ಇದು ಬಿಡೋಕ್ಕೂ ಇಲ್ಲ ಸರ್, ಹಂಗೆ ಆಗಿಬಿಟ್ಟೈತೆ. ಮಾರ್ಕೆಟ್ಗೆ ಹೋದರೆ ಮಾರ್ಕೆಟಲ್ಲಿ ಏನೂ ಸಿಕ್ಕಲ್ಲ ಸರ್. ಇದು ನಾವು ಬಂಡವಾಳ ಹಾಕಿ ಸಾಲ ಮಾಡಿ ಹಾಕಿದ್ದೀವಿ ಸರ್. ಸೊಸೈಟಿಯಲ್ಲಿ ಸಾಲ ಬೇರೆ ಮಾಡಿದ್ದೀವಿ.
ಈಗ ಯಾರು ಕೇಳೋರು ಇಲ್ಲ, ಇದು
ಟ ಇದನ್ನ ಕೇಳೋರಿಲ್ಲ ಸರ್, ಆ ಥರ ಆಗಿಬಿಟ್ಟಿದೆ.
ನಿಮ್ಗೆ ಗೊತ್ತಾಗಿರ್ಲಿಲ್ಲ ಸ್ಟಾರ್ಟಿಂಗಲ್ಲಿ? ಇದು
ನಮ್ಗೆ ಸ್ಟಾರ್ಟಿಂಗ್ ಇಲ್ಲಿ ಏನು ಗೊತ್ತಾಗುತ್ತೆ ಸರ್?
ಮಾಮೂಲಿ ಹೆಂಗೆ ಬರುತ್ತೆ,
ಮಾಮೂಲಿ ಹೆಂಗೆ ಬರ್ತದೆ ಹಂಗೆ ಬರ್ತದೆ. ನರ್ಸರಿಯಲ್ಲಿ ತಗೊಂಬಂದು ಹಾಕಿದ್ದು.
ಯಾರ್ದಿದು ನರ್ಸರಿಯಲ್ಲಿ
ನರ್ಸರಿ ಮಾರುತಿ ನರ್ಸರಿಯಲ್ಲಿ ಗದ್ದೆಕಣ್ಣೂರು ಹತ್ರ ಬಂದು ಹೋಗಿದ್ದಾರೆ ಸರ್.
ಬಂದಿದ್ರ ಅವರು? ಏನು ಹೇಳ್ತಾರೆ?
ಅವ್ರ ವೈರಸ್ಸು ಅದು ಇದು ಅಂತ ಹೇಳ್ತಾರೆ.
ಸುಮಾರು ಕಡೆ ಆಗಿದೆ, ಇಲ್ಲಿ ಮಾತ್ರ ಆಗಿದೆ?
ಸುಮಾರು ಕಡೆ ಆಗಿದೆ ಸರ್. ನಮ್ಮವ್ರಿಗೆ ಎತ್ಕೊಟ್ಟಿದ್ದಾರೆ, ಅಲ್ಲೂ ಹಿಂಗೆ ಒಂದು ಬಂದೈತೆ ಸರ್.
ಅಲ್ಲೂ ಹಿಂಗೆ ಬಂದಿದೆ. ಹಾಂ ಹಾಂ ಹಾಂ
ಆ ಥರ ಇದಾಗೈತೆ. ಯಾವುದೋ ಕಂಪ್ನಿಗಳಲ್ಲಿ ಯಾವುದೋ ಕೊಟ್ಟಿರ್ತಾರೆ, ಅವರು ಡೆಮೋ ಹಾಕ್ಬಿಟ್ಟು ಏನೋ ಮಾಡಿರ್ತಾರೆ ಸರ್.
ಹಾಂ
ಈ ಥರ ನಮ್ಗೆ ಕೊಟ್ಬಿಟ್ಟಿದ್ದಾರೆ.
ಹಾಂ
ನಾವು ಒಂದು ಹದಿನೈದು ಲೋಡು ಕೊಟ್ಟಿಗೆ ಗೊಬ್ಬರ, ಕಾಂಪ್ಲೆಕ್ಸ್ಗಳು ಎಲ್ಲ ಹಾಕಿ, ಬೇವಿನ ಹಿಂಡಿ ಒಂದು ಹದಿನೈದು ಮೂಟೆ ಹಾಕಿ ಎಲ್ಲ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಚೆನ್ನಾಗಿ ಮಾಡಬೇಕು ಅಂತೇಳಿ ಒಂದು ಮೂರು ನಾಲ್ಕು ಲಕ್ಷ ಖರ್ಚು ಬಂದಿದೆ ಸರ್.
ಎಷ್ಟು ಖರ್ಚು ಬಂದಿದೆ ನಿಮಗೆ? ಹ್ಞೂ ಒಟ್ಟಾರೆ ಇದು ಏನು ರೈತನ ಮಾತಾಗಿರ್ತಕ್ಕಂಥದ್ದು. ನಮಗೆ ದಿಕ್ಕು ತೋಚ್ತಾ ಇಲ್ಲ. ನರ್ಸರಿಯವರು ಬಂದು ನಿಮಗೆ ವೈರಸ್ ಈ ಒಂದು ಗಿಡಗಳಿಗೆ ತಟ್ಟಿದೆ ಅಂತ ಹೇಳ್ತಾರೆ. ಆದರೆ ಕೇವಲ ಒಂದೆರಡು ಇಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆಗಳು ಕೂಡ ಆಗಿದೆ. ನಮ್ಗೆ ಆದಷ್ಟು ಬೇಗ ಏನಾದರೂ ಪರಿಹಾರ ಕೊಡಿ ಅಂತೇಳಿ ಕೂಡ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇದ್ರ ಕೂಡ ಇದ್ರ ನಡುವೆ ರೈತ ಸಂಘಟನೆಯವರು ಕೂಡ ಈಗ ಸ್ಥಳಕ್ಕೆ ಭೇಟಿ ಕೊಡುವ ಮೂಲಕ ನರ್ಸರಿಯವರು ಪರಿಹಾರ ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.